ಬೆಂಗಳೂರು ನಗರದ ರಾಜಾರಾಮ್ ಮೋಹನ್ ರಾಯ್ ರಸ್ತೆಯಲ್ಲಿರುವ ಈ ಕಚೇರಿಯಲ್ಲಿ ನಡೆದಿದೆ ದೊಡ್ಡ ಹಣಕಾಸಿನ ಆಟ. ಸರ್ಕಾರಿ ನೌಕರರ ವಿಶ್ವಾಸದ ಹೆಸರಿನಲ್ಲಿ ಸಂಗ್ರಹವಾಗಿದ್ದ ಎಪ್ಪತ್ಮೂರು ಕೋಟಿ ರೂಪಾಯಿ ಹೂಡಿಕೆಯಲ್ಲಿ ಬರೋಬ್ಬರಿ ಎಪ್ಪತ್ಮೂರು ಕೋಟಿ ಮಾಯವಾಗಿದೆ. ತಿಂಗಳಿಗೆ ಬಡ್ಡಿ ಸರಿಯಾಗಿ ಬರುತ್ತಿತ್ತು, ಎಲ್ಲವೂ ಚೆನ್ನಾಗಿದೆ ಎನಿಸಿತ್ತು. ಆದರೆ ಆ ಮೂರು ತಿಂಗಳಿನಿಂದ ಬಡ್ಡಿ ನಿಂತಾಗ ಹೂಡಿಕೆದಾರರಿಗೆ ಶಂಕೆ ಶುರುವಾಯಿತು. ಅದರಲ್ಲೇ ಬೆಳಕಿಗೆ ಬಂತು ಎಪ್ಪತ್ಮೂರು ಕೋಟಿ ರೂಪಾಯಿ ವಂಚನೆ. ನ್ಯಾಯಾಲಯದ ಸರ್ಚ್ ವಾರೆಂಟ್ ಪಡೆದು ಕಬ್ಬನ್ ಪಾರ್ಕ್ ಠಾಣೆ ಪೊಲೀಸರು ಆರೋಪಿಗಳ ಮನೆ ಮೇಲೆ ದಾಳಿ ನಡೆಸಿ ಚಿನ್ನಾಭರಣ, ನಗದು, ಹೂಡಿಕೆ ದಾಖಲೆಗಳು ಮತ್ತು ಬ್ಯಾಂಕ್ ಪಾಸ್ಬುಕ್ಗಳು ಪತ್ತೆ ಹಚ್ಚಿದ್ದಾರೆ. ಈ ವಂಚನೆ ಪ್ರಕರಣದ ಹಿನ್ನೆಲೆಯಲ್ಲಿ ಸೊಸೈಟಿಯ ಸಿಇಒ ಜೆ ಗೋಪಿನಾಥ್, ಲೆಕ್ಕಾಧಿಕಾರಿ ಬಿಎಲ್ ಜಗದೀಶ್ ಹಾಗೂ ಅವರ ಪತ್ನಿ ಲಕ್ಷ್ಮೀ ಜಗದೀಶ್ ಬಂಧಿತರಾಗಿದ್ದಾರೆ. ಕೇವಲ ಇಪ್ಪತ್ತೊಂದು ಸಾವಿರ ಸಂಬಳ ಪಡೆದ ಜಗದೀಶ್ ಅವರ ಮನೆಯಲ್ಲಿ ಐಷಾರಾಮಿ ಕಾರುಗಳು, ಪತ್ನಿ ಖಾತೆಯಲ್ಲಿ ಕೋಟಿಗಟ್ಟಲೆ ವಹಿವಾಟು, ಇವೆಲ್ಲವೂ ಪೊಲೀಸರಿಗೆ ಬೆರಗುಗೊಳಿಸಿತ್ತು. ಸೊಸೈಟಿಯ ಖಾತೆಯಿಂದಲೇ ಲಕ್ಷ್ಮಿ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆ ನಡೆಯುತ್ತಿರುವುದು ತನಿಖೆಯಲ್ಲಿ ಸ್ಪಷ್ಟವಾಗಿದೆ. ಈ ವಂಚನೆಯಿಂದ ನೂರಾರು ಹೂಡಿಕೆದಾರರು ತತ್ತರಿಸಿದ್ದಾರೆ. ಅವರ ಶ್ರಮದ ಹಣ, ಅವರ ಭವಿಷ್ಯ ಎಲ್ಲವೂ ಪ್ರಶ್ನಾರ್ಥಕವಾಗಿದೆ.